ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳ್ರಿ.
ಇದೊಂದು TATA Tipper ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲು?
ಎರಡು ಸಾವಿರ ಹದಿನಾರು ರೀ.
ಓನರ್ ಎಷ್ಟಾಗಿದ್ದಾರೆ?
ಥರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಐತಿ ಸರ್.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಕ್ಲಿಯರ್ ಆಗೈತೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಲೋನ್ ಒಂದು ಎಪ್ಪತ್ತೈದು ಹೊಡೈತ್ರಿ.
ಒಂದು ಎಪ್ಪತ್ತೈದು ಇದೆಯಾ?
ಹಾಂ ರೀ.
ಇಂಜಿನ್ ಕಂಡೀಷನ್ ಗಾಡಿದು?
ಫುಲ್ ಕಂಡೀಷನ್ ಐತಿ ಸರ್ ಗಾಡಿ.
ಟೈರ್ಗಳೆಲ್ಲ?
ಟೈರ್ ನಾಲ್ಕು ಟೈರ್ ಒರಿಜಿನಲ್ ಟೈರ್ ಅದ ರೀ.
ಹಾಂ.
ಹಾಂ, ಎರಡು ಒಂದು ರಿಮೋಟ್ ಐತ್ರಿ, ಒಂದು ಕೇಸಿಂಗ್ ಐತ್ರಿ.
ಗಾಡಿ ರೀಪೇಂಟ್ ಆಗಿದೆ ಅನ್ಸುತ್ತೆ ಇದು?
ಹಾಂ, ಆಗೈತೆ ಸರ್.
ರೀಪೇಂಟ್ ಆಗಿದೆಯಾ?
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಲ್ಲ ಒಳಗಡೆ?
ಏನಿಲ್ಲ ಸರ್.
ಆ ಥರ ಏನು ಹಾಕ್ಸಿಲ್ಲ?
ಇಲ್ಲ.
ಎಷ್ಟು ಟನ್ ಪಾಸಿಂಗ್ ಇದು ಗಾಡಿ?
ಇಪ್ಪತ್ತರ ತನಕ ಹೇರ್ತಾರೆ ರೀ.
ಒಂದು ಇಪ್ಪತ್ತು ಟನ್ ಹಾಕ್ಬೋದಾ?
ಹಾಂ ರೀ.
ಕಂಪ್ನಿಯಿಂದ ಎಷ್ಟಾಯ್ತು ಇದು?
ಕಂಪ್ನಿಯಿಂದ ಹನ್ನೆರಡು ಟನ್ ಇದೆ ರೀ.
ಹನ್ನೆರಡು ಟನ್ ಇದೆ.
ಹಾಂ.
ಓಕೆ ಓಕೆ ಟಾಟಾ ಯಾವುದಿದು, ಎಸ್ ಕೆ ಸಿಕ್ಸ್ಟೀನ್ ತರ್ಟಿನಾ?
ಸೋಳಾ ತೇರ. ಹಾಂ, six ಹಾಂ ರೀ.
B S three? B S three, okay okay Owner ಮೂರನೇ ಓನರ್ ನೀವು?
ಹಾಂ, ಮೂರನೇ ಓನರ್ ಸರ್.
ಎಲ್ಲೈತೆ ಲೊಕೇಶನ್ ಇದು?
ಲೋಕಾಪುರ ಸರ್.
ಬಾಗಲಕೋಟೆ?
ಹ್ಞೂ, ಬಾಗಲಕೋಟೆಯಿಂದ ನಲವತ್ತೈದು ಕಿಲೋಮೀಟ್ರ್.
ಬಾಗಲಕೋಟೆಯಿಂದ ನಲವತ್ತೈದು ಕಿಲೋಮೀಟರ್ ಆಗ್ತದಾ?
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಇದು?
ರೇಟ ಹದಿಮೂರುವರೆ ಹೇಳಿದ್ದೇವೆ ರೀ.
ಹಾಂ.
ಒಂದು ಹನ್ನೆರಡುವರೆ ಆಗತ್ತೆ ರೀ ಸರ್ ಫೈನಲ್.
ಒಂದು ಹನ್ನೆರಡುವರೆ ಮಾಡಿಕೊಡ್ತೀರಾ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲಿದು?
ಹದಿನಾರು ರೀ.
ಹದಿನಾರು ಮಾಡಲು, ಸ ಮೂರು ಓನರು.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ರನ್ನಿಂಗ್ ಐತೆ ಸರ್.
ಹ್ಞೂ, ಹನ್ನೆರಡುವರೆ ಹೇಳ್ತಿದ್ದೀರಾ?
ಹದಿಮೂರುವರೆ ಹೇಳಿದೇವೆ ರೀ, ಹನ್ನೆರಡುವರೆ ಫೈನಲ್ ಆಗುತ್ತೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು sir.
Thank you.
Okay.